Meditation ಅಂದರೆ ಕೆಲವೊಬ್ಬರು ಅದನ್ನು ತುಂಬ ದೊಡ್ಡದಾಗಿ ಕಲ್ಪಿಸ್ಕೊತಾರೆ, ಅದು ತುಂಬ ಕಷ್ಟದವಾದ ಒಂದು ವಿಷಯ ಅಂತ ಹೇಳಿ, ಅದನ್ನು ಮಾಡೋದು ತುಂಬ ಕಷ್ಟ, ಅದನ್ನು ಮಾಡಬೇಕು ಅಂತಂದರೆ ನಾವು ಒಂದು ಬೇರೆ ಒಂದು ಲೆವೆಲ್ಲಿಗೆ ಹೋಗಬೇಕು ಅಂತ ಅಂದ್ಕೊತಾರೆ. ನೋಡಿ, ಯಾಕೆ ಇದು ತುಂಬ ಕಷ್ಟ ಅನ್ನಿಸ್ತಾ ಇದೆ ಅಂತಂದರೆ, ಕೆಲವೊಬ್ಬರಿಗೆ ಮೆಡಿಟೇಷನ್ ಅಂದರೆ ಯಾವ ರೀತಿಯಾದ ಕಲ್ಪನೆಗಳಿದ್ದಾವೆ ಅಂದರೆ, ನನಗೆ ಒಂದು ಕಮೆಂಟ್ಸ್ ಬಂದಿತ್ತು ಯೂಟ್ಯೂಬಲ್ಲಿ, ಧ್ಯಾನ ಅಂದರೆ ಏನಂತ ಅವರು ಹೇಳಿದ್ದಾರೆ. ಓದ್ತೀನಿ ನೋಡಿ. ಧ್ಯಾನ ಅಂದರೆ ಏನು ಮಾಡದೇ ಇರೋದು, ಒಂದೇ ಯೋಚನೆಯಲ್ಲಿ ಇರದೆ, ಬರುವ ಯೋಚನೆಗಳನ್ನು ತಡೆಯದೆ, ಯಾವುದೇ ನಿರೀಕ್ಷೆ ಇಲ್ಲದೆ ದೇಹವನ್ನು ಶವ ರೀತಿಯಲ್ಲಿ ವಿಶ್ರಾಂತ ಸ್ಥಿತಿಯಲ್ಲಿ ಇಡುವುದು ಧ್ಯಾನ ಅಂತ ಅವರು ಹೇಳ್ತಿದ್ದಾರೆ. ನೋಡಿ, ಧ್ಯಾನ ಅಂತನಂದರೆ ಇದೆ ಅಂತಂದು ಯಾರಾದರೂ ನಿಮಗೆ ಹೇಳಿದರು ಅಂತಂದರೆ ನಿಮಗೆ ಜೀವನನೇ ಬೇಡ ಅನಿಸ್ಬಿಡುತ್ತೆ. ನಾವು ಏನೋ ಮಾಡ್ದೇನೆ, ಯೋಚನೆಗಳನ್ನು ಏನೋ ಮಾಡ್ದೇನೆ, ಒಂದು ಶವದ ರೀತಿಯಲ್ಲಿ ಇರೋದು ಅಂತಂದ್ರೆ ಏನು? ನನಗನ್ಸ್ದಂಗೂ ಅದು ನಿದ್ದೆ. ಅದು ಪ್ರತಿಯೊಬ್ಬರು ಮಾಡೇ ಮಾಡ್ತೀವಲ್ವ ನಿದ್ದೆನ. ಇವಾಗ ನಿದ್ದೆಯಲ್ಲಿ ನೋಡಿ ನಮಗೇನೂ ಅರಿವಿರೋದಿಲ್ಲ, ನಮ್ಮ ದೇಹ ಇದೆ ಅನ್ನೋದು ಕೂಡ ನಮಗೆ ಅರಿವಿಗೆ ಇರೋದಿಲ್ಲ, ನಾವೇನು ಕೆಲಸನೂ ಮಾಡೋದಿಲ್ಲ, ಯಾವ ಯೋಚನೆಗಳು ಅಲ್ಲಿ ಇರೋದಿಲ್ಲ. ಸರ್, ಸ್ವಲ್ಪ ರಿಯಾಲಿಟಿಗೆ ನಾವು ಬರಬೇಕು. ಈ ಒಂದು ಪ್ರಪಂಚದಲ್ಲಿ ಎಷ್ಟು ಕೋಟಿ ಜೀವರಾಶಿಗಳಿದ್ದಾವೆ, ಅವುಗಳಲ್ಲಿ ಬದುಕಿರುವಾಗಲೇ ನಾನು ಶವ ಆಗಬೇಕು ಅನ್ನೋ ರೀತಿಯಲ್ಲಿ ಯೋಚನೆ ಮಾಡೋ ಜೀವಿ ಅಂದರೆ ಅದು ಮನುಷ್ಯನೇ ಇರಬೇಕು ನನ್ನ ಪ್ರಕಾರ. ನಾವು ಏನು ಮಾಡ್ದೇನೆ ಶವದ ರೀತಿಯಲ್ಲಿ ಇರಬೇಕು ಅಂತಂದರೆ, ನಾವು ಏನೋ ಒಂದು ಪ್ರಾಕ್ಟೀಸ್ ಮಾಡಿ ಇದನ್ನು ಮಾಡಬೇಕು ಅಂತ ಏನೂ ಅಲ್ಲ, ಒಂದಿಲ್ಲ ಒಂದು ದಿವಸ ನಾವು ಶವ ಆಗೇ ಆಗ್ತೀವಿ. ಅದು ಒಂದು ಪ್ರಕೃತಿ ನಿಯಮ. ಇವಾಗ ನಾವು ಬದುಕಿದ್ದೀವಿ ಸರ್, ಬದುಕಿರುವಾಗ ನಾವು ಒಂದು ನಾಲ್ಕು ಜನರಿಗೆ ಒಳ್ಳೆಯದನ್ನು ಮಾಡ್ತಾ ಬದುಕಬೇಕಲ್ವ? ನಾನು ಕೇಳೋದೊಂದು ಪ್ರಶ್ನೆ ಏನು ಅಂತಂದರೆ, ಇದೇ ಧ್ಯಾನ ಅಂತ ನಿಮಗೆ ಹೆಂಗೆ ಗೊತ್ತು, ಹೇಗೆ ಗೊತ್ತು? ಏನು ಮಾಡದೇನೆ ಮತ್ತು ಯೋಚನೆಗಳನ್ನು ತಡೆಯದೆ ನಮ್ಮ ದೇಹವನ್ನು ಶವದ ರೀತಿಯಲ್ಲಿ ಇಡೋದು ಇದೇ ಧ್ಯಾನ ಅಂತ ನಿಮಗೆ ಹೆಂಗೆ ಗೊತ್ತು? ಹೆಂಗೆ ಗೊತ್ತು ಹೆಂಗೆ ಗೊತ್ತು ನಮಗೆ ಇದೆಲ್ಲ? ಬೇರೆ ಯಾರೋ ಇದನ್ನು ಹೇಳಿರ್ತಾರೆ. ನೋಡಿ, ನಾವು ಒಂದು ವಿಷಯವನ್ನು ಹೇಗೆ ನಂಬಬೇಕು? ಯಾರೋ ಏನೋ ಹೇಳ್ತಾ ಇದ್ದಾರೆ ಅಂತ ಹೇಳಿ ನಂಬೋದಲ್ಲ.
ಹಿರಿಯರು ಒಂದು ಮಾತು ಹೇಳ್ತಿದ್ರು ಅವಾಗೆಲ್ಲ, ನಿನ್ನ ಬುದ್ಧಿ ನಿನ್ನ ಕೈಯಲ್ಲಿರಬೇಕು ಅಂತ ಹೇಳಿ. ಯಾರು ಏನೇ ಹೇಳಿ, ಯಾರು ಏನೇ ಮಾಡಲಿ, ಎಷ್ಟೇ ಜನರ ಮಧ್ಯೆ ಇದ್ದರೂ ಕೂಡ ನಿನ್ನ ಬುದ್ಧಿ ನಿನ್ನ ಕೈಯಲ್ಲಿರಬೇಕು ಅಂತ ಹೇಳ್ತಾ ಇದ್ರು. ಯಾಕೆ ಅಂದರೆ ಏನೇ ಮಾಡಿದ್ರೂ ಯೋಚನೆ ಮಾಡಿ ಮಾಡಬೇಕಾಗುತ್ತೆ. ಏನೇ ನಂಬಿದರೂ ಕೂಡ ನಾವು ಯೋಚನೆ ಮಾಡಿ ನಂಬಬೇಕಾಗುತ್ತೆ. ಇವಾಗ ನೋಡಿ, ನಾನು ನಿಮಗೆ ಮೆಡಿಟೇಷನ್ ಅಂದರೆ ಇದೇ, ನೀವು ಹೀಗೆ ಮಾಡಿ ಅಂತಂದು ಹೇಳಿದೆ ಅಂದ್ಕೊಳ್ಳಿ. ನೀವು ಅದನ್ನು ಯಾವ ರೀತಿಯಲ್ಲಿ ನಿಮ್ಮಲ್ಲಿ ನಂಬಿಕೆ ಬರುತ್ತೆ ಅಂತಂದರೆ ಆ ಒಂದು ವಿಷಯದ ಮೇಲೆ ನೀವು ಕಾನ್ಸಂಟ್ರೇಷನ್ ಮಾಡೋದಿಲ್ಲ, ನನ್ನ ಮೇಲೆ ಕಾನ್ಸಂಟ್ರೇಷನ್ ಮಾಡ್ತೀರ. ಅಂದರೆ ನೋಡಿ, ಒಂದು ಸಣ್ಣ ಎಕ್ಸಾಂಪಲ್. ಇವಾಗ ಯಾರೋ ಒಂದು ಧ್ಯಾನದ ಬಗ್ಗೆ ನಿಮಗೆ ಹೇಳ್ತಾ ಇದ್ದಾರೆ ಅಂತ ಅಂದ್ಕೊಳ್ಳಿ, ಅಲ್ಲಿ ತುಂಬ ಜನ ಸೇರಿರ್ತಾರೆ. ತುಂಬ ಜನ ಸೇರಿದಾಗ ಒಂದು ಮೈಂಡ್ಸೆಟ್ ಬರುತ್ತೆ, ಇಷ್ಟು ಜನರು ಅವರನ್ನು ನಂಬಿದ್ದಾರೆ, ಅವರು ಹೇಳೋದೆಲ್ಲ ಸತ್ಯ ಅಂತ ನೀವು ಅಂದ್ಕೊಂಡ್ಬಿಡ್ತೀರ. ಆಗ ಅವರು ಏನೇ ಹೇಳಿ ಅದನ್ನೇ ಫಾಲೋ ಮಾಡ್ತಾ ಹೋಗ್ತೀರ. ಇಲ್ಲಿ ನಮ್ಮ ಬುದ್ಧಿ ಕೆಲಸ ಮಾಡೋದಿಲ್ಲ. ಇವೆಲ್ಲ ಏ ಏನಂದರೆ ಇವು ಭಾವನಾತ್ಮಕವಾಗಿ ಇವುಗಳನ್ನ ಇವುಗಳನ್ನು ನಂಬ್ತಾ ಇರ್ತೀವಿ ಅಷ್ಟೇ. ಬಟ್ ಯಾವುದು ಸರಿ ಯಾವುದು ತಪ್ಪು ಅನ್ನೋದನ್ನು ನಾವಿಲ್ಲಿ ಯೋಚನೆ ಮಾಡೋದಿಲ್ಲ. ನೋಡಿ, ನಮ್ಮ ಭಾವನೆಗಳು ಯಾವಾಗಲೂ ಶುದ್ಧವಾಗಿರಬೇಕು. ಶುದ್ಧವಾಗಿದ್ದಾಗ ಮಾತ್ರ ನಮ್ಮಲ್ಲೊಂದು ಶಾಂತಿ, ನೆಮ್ಮದಿ ಅನ್ನೋದು ಸಿಗುತ್ತೆ. ನಮ್ಮ ಭಾವನೆಗಳು ಯಾವಾಗ ಶುದ್ಧವಾಗ್ತವೆ ಅಂತಂದರೆ, ನಾವೇನು ಕೇಳ್ತೀವೋ, ನಾವೇನು ನೋಡ್ತೀವೋ, ನಾವೇನು ಮಾಡ್ತೀವೋ ಅವೆಲ್ಲವೂ ಸತ್ಯದಿಂದ ಕೂಡಿರಬೇಕು. ಅವೆಲ್ಲ ಯಾವಾಗ ಸತ್ಯದಿಂದ ಕೂಡಿರ್ತವೆ? ನಾವು ಅವುಗಳ ಬಗ್ಗೆ ಆಲೋಚಿಸಿದಾಗ, ಆಲೋಚನೆ ಮಾಡಿದಾಗ. ನೋಡಿ, ನಾನು ಮೊದಲಿಂದನೂ ಹೇಳ್ತಾನೆ ಬಂದಿದ್ದೀನಿ, ಮೆಡಿಟೇಷನ್ ಅಂದರೆ ತುಂಬ ಅಂದರೆ ತುಂಬಾ ಸಿಂಪಲ್. ಧ್ಯಾನ ಅಂದರೆ ಚಿಂತನೆ ಮಾಡೋದು. ಒಂದು ವಿಷಯನ ಇಟ್ಕೊಂಡು ಅದರ ಬಗ್ಗೆ ಚಿಂತನೆಯನ್ನು ಮಾಡುವಂಥದ್ದು. ಯಾಕೆ ಚಿಂತನೆ ಮಾಡಬೇಕು ಅಂತಂದರೆ, ಈ ಪ್ರಪಂಚದಲ್ಲಿ ಒಳ್ಳೆಯದು ಇದೆ, ಕೆಟ್ಟದ್ದು ಇದೆ. ನಮಗೆ ಯಾವುದು ಒಳ್ಳೆಯದು ಅಂತ ಗೊತ್ತಾಗಬೇಕು ಅಂತಂದರೆ, ನಮಗದು ಅರಿವಿಗೆ ಬರಬೇಕು ಅಂತಂದರೆ, ಅದರ ಬಗ್ಗೆ ನಾವು ಚಿಂತನೆ ಮಾಡಿದಾಗ, ಆಲೋಚನೆ ಮಾಡಿದಾಗ.
ಯಾವಾಗ ನಾವು ಸತ್ಯವನ್ನು ಮಾತ್ರ ಗ್ರಹಿಸ್ತೀವೋ ಆವಾಗ ನಾವು ಆಂತರಿಕವಾಗಿ ತುಂಬ ಶಾಂತವಾಗಿರ್ತೀವಿ. ನಮ್ಮಲ್ಲಿ ಆಂತರಿಕವಾಗಿ ಒಂದು ಶುದ್ಧತೆ ಅನ್ನೋದಿರುತ್ತೆ. ನಮ್ಮಲ್ಲಿ ಹುಟ್ಟಿದಾಗಿಂದನೇ ಒಳ್ಳೆಯ ಸ್ವಭಾವಗಳು ಭಗವಂತ ಇಟ್ಟಿದ್ದಾನೆ. ಕರುಣೆ, ಪ್ರೀತಿ ಇವೆಲ್ಲವೂ ಏನಂದರೆ ಹುಟ್ಟಿದಾಗಿಂದನೇ ಬ ಬಂದಿರೋ ಸ್ವಭಾವಗಳು ಪ್ರತಿಯೊಬ್ಬರಲ್ಲೂ ಇದ್ದೇ ಇರ್ತವೆ. ದೇವರು, ಭಕ್ತಿ. ನಾವು ಯಾವಾಗ ಒಂದು ವಿಷಯದ ಬಗ್ಗೆ ಚಿಂತನೆ ಮಾಡಿ ಅದರಲ್ಲಿರೋ ಸತ್ಯವನ್ನು ಗ್ರಹಿಸ್ತೀವೋ ನಮ್ಮ ಸ್ವಭಾವ ಹಾಗೇ ಇರುತ್ತೆ, ಅದು ಹೆಚ್ಚು ಕಡಿಮೆ ಆಗೋದಿಲ್ಲ. ನಮ್ಮ ವ್ಯಕ್ತಿತ್ವ ಅಲ್ಲಿ ಹಾಳಾಗೋದಿಲ್ಲ. ನಮ್ಮಲ್ಲಿರುವ ಪ್ರೀತಿ, ಕರುಣೆ ಯಾವುದು ಹಾಳಾಗೋದಿಲ್ಲ. ಹಾಗಾಗಿನೇ ಮೆಡಿಟೇಷನ್ ಬಗ್ಗೆ ಯಾರು ಏನೇ ಹೇಳಿದರೂ ಕೂಡ ನಾವು ಅದರ ಬಗ್ಗೆ ಚಿಂತನೆ ಮಾಡಬೇಕು. ಮೆಡಿಟೇಷನ್ ಅಂತಂದರೆ ಇದು ಒಂದು ಅದ್ಭುತ. ಇದು ಪ್ರತಿದಿನ ಪ್ರತಿ ಕ್ಷಣ ಮಾಡುವಂಥದ್ದು. ಇದಕ್ಕೆ ಒಂದು ಸ್ಥಳ ಬೇಕಾಗಿಲ್ಲ, ಒಂದು ನಿಯಮ ಬೇಕಾಗಿಲ್ಲ. ನಮ್ಮಲ್ಲಿ ಒಂದು ವಿಷಯ ಇದೆಯಾ, ಅದರ ಬಗ್ಗೆ ಗಾಢವಾಗಿ ಚಿಂತನೆಯನ್ನು ನಡೆಸೋದಷ್ಟೇ. ಚಿಂತನೆಯನ್ನು ನಡೆಸೋದ್ರಿಂದ ನಮ್ಮಲ್ಲಿ ಜ್ಞಾನ ಬರುತ್ತೆ, ತಿಳುವಳಿಕೆ ಬರುತ್ತೆ, ಸರಿ ಯಾವುದು ತಪ್ಪು ಯಾವುದು ಅನ್ನೋದು ಗೊತ್ತಾಗುತ್ತೆ. ನಮಗೆ ಒಂದು ಜೀವನ ಇದೆ, ಭಗವಂತ ಅದ್ಭುತವಾದ ಜೀವನ ಕೊಟ್ಟಿದ್ದಾನೆ. ನಮ್ಮಲ್ಲಿ ಹೃದಯ ಇದೆ, ಮತ್ತು ಬುದ್ಧಿ ಇದೆ, ಆಲೋಚನೆ ಮಾಡೋ ಶಕ್ತಿ ಇದೆ, ನಮ್ಮಲ್ಲಿ ಪ್ರೀತಿ ಇದೆ, ಕರುಣೆ ಇದೆ. ನಾವು ಇವುಗಳನ್ನು ಬಳಸ್ಕೊಂಡು ಜೀವನ ಮಾಡಬೇಕು. ಯಾವುದರಲ್ಲಿ ನಿಜವಾದ ನೆಮ್ಮದಿ ಸಿಗುತ್ತೆ ಅಂತಂದರೆ, ನಾವು ಕಷ್ಟಪಟ್ಟು ಏನನ್ನು ಸಂಪಾದನೆ ಮಾಡಿ ನಮ್ಮವ್ರನ್ನೂ ಚೆನ್ನಾಗಿ ನೋಡ್ತಾ ಮತ್ತೊಬ್ಬರಿಗೂ ಒಳ್ಳೆಯದನ್ನು ಬಯಸ್ತೀವಲ್ವಾ, ಅದರಲ್ಲಿರೋ ನೆಮ್ಮದಿ ಬೇರೆ ಯಾವುದರಲ್ಲೂ ಇಲ್ಲ. ಹೇಳಬೇಕಂದ್ರೆ ಆಧ್ಯಾತ್ಮ ಅನ್ನೋದು ಈ ನಮ್ಮದು ಜೀವನ ಏನಿದೆಯಲ್ಲ, ಈ ಜೀವನ ಬಿಡಬೇಕು ಅಂತ ಹೇಳೋದಿಲ್ಲ. ನೋಡಿ, ಭಗವಂತ ನಮಗೊಂದು ರೂಪ ಕೊಟ್ಟಿದ್ದಾನೆ, ನಮ್ಮಲ್ಲಿ ಒಂದು ನಿಯಮಗಳನ್ನು ಇಟ್ಟಿದ್ದಾನೆ, ನಮಗೊಂದು ಜೀವನ ಕೊಟ್ಟಿದ್ದಾನೆ. ನಾವು ಅದರ ವಿರುದ್ಧವಾಗಿ ಯಾಕೆ ಯೋಚಿಸಬೇಕು? ಕೆಲವೊಬ್ರು ಏನು ಅನ್ಕೊಳ್ತಾರೆ ಅಂತಂದರೆ, ನಾವು ತುಂಬ ಅಜ್ಞಾನಿಗಳು, ನಾವು ತುಂಬ ಜ್ಞಾನದ ಒಂದು ತುದಿಗೆ ಹೋಗೋಕ್ಕಾಗೋದಿಲ್ಲ, ನಾವು ತುಂಬ ಹಿಂದೆ ಉಳಿದಿದ್ದೀವಿ, ನಮ್ಮ ಕೈಲಿ ಏನೂ ಆಗಲ್ಲ ಅಂತ ಅನ್ಕೊತಾರೆ.
ಭಗವಂತ ಮನುಷ್ಯನನ್ನು ತುಂಬ ಅದ್ಭುತವಾಗಿ ಸೃಷ್ಟಿ ಮಾಡಿದ್ದಾನೆ ನೋಡಿ. ಕಷ್ಟಪಟ್ಟು ದುಡಿದು ತನ್ನ ಫ್ಯಾಮಿಲಿಯನ್ನು ನೋಡಿಕೊಂಡು ಮತ್ತೊಬ್ಬರಿಗೆ ಸಹಾಯ ಮಾಡ್ತಾನೆ, ದಾನ ಮಾಡ್ತಾನೆ ಅಂತಂದರೆ ಇದು ಏನು ಸಣ್ಣ ವಿಷಯ ಅಲ್ಲ ಸರ್. ಇದು ನಾವಿಲ್ಲಿ ಒಂದಲ್ಲ ಒಂದು ರೀತಿಯಾದ ಕರ್ಮಗಳನ್ನು ಮಾಡಲೇಬೇಕು. ಸುಮ್ಮನೆ ಕೂತ್ಕೊಳ್ಳೋಕಂದ್ರಕ್ಕೂ ಆಗೋದೇ ಇಲ್ಲ. ಇದೊಂದು ಪ್ರಕೃತಿ ನಿಯಮ. ಒಬ್ಬ ವ್ಯಕ್ತಿ ಏನಾದ್ರು ಒಂದು ಕರ್ಮಗಳನ್ನು ಮಾಡಲೇಬೇಕು. ಯಾಕೆ ಕರ್ಮಗಳನ್ನು ಮಾಡಬೇಕು ಅಂತಂದರೆ ಅದರಿಂದ ನಾವು ಅನೇಕ ವಿಷಯಗಳನ್ನು ಕಲಿತೀವಿ. ನಾವೊಂದು ಕೆಲಸ ಮಾಡ್ತೀವಿ ಅಂತಂದರೆ ಅದು ಏನು ಸುಮ್ಮನೆ ಸಾಮಾನ್ಯ ಅಲ್ಲ, ಬರೀ ಅದು ದುಡ್ಡು ಕೊಡುತ್ತೆ, ಅದರಿಂದ ಹಣ ಬರುತ್ತೆ ಅನ್ನೋ ಒಂದು ಉದ್ದೇಶ ಅಲ್ಲ. ಸುತ್ತಮುತ್ತ ಜನ ಇರ್ತಾರೆ, ನಮಗೆ ಸಾಕಷ್ಟು ಎಕ್ಸ್ಪೀರಿಯನ್ಸ್ಗಳು ಆಗ್ತವೆ, ಒಳ್ಳೆಯದು ಕೆಟ್ಟದರ ಅನುಭವಗಳು ಆಗ್ತವೆ.